Welcome back to my channel Adige aramane. ನಾನು ಮಾತಾಡೋದು ಮಂಗಳ. ಇವತ್ತೊಂದು ರೆಸಿಪಿ ಮಾಡೋಣ ಅಂತ ಚಕ್ಲಿ ಮಾಡೋಕ್ಕೆ ತೋರಿಸ್ತಾ ಇದ್ದೀನಿ. ಚಕ್ಲಿಗೆ ಫಸ್ಟು ಅಕ್ಕಿ ಹಿಟ್ಟು, ಇದು ಎಳ್ಳು, ಬಿಳಿ ಎಳ್ಳು, ಜೀರಿಗೆ, ಹುರ್ಗಡ್ಲೆ ಮತ್ತು ಅಕ್ಕಿ ಹಿಟ್ಟು, ಆಮೇಲೆ ಚಿರೋಟಿ ರವೆ, ಒಂದು ಕಾಲು ಬಟ್ಲು ಚಿರೋಟಿ ರವೆ ತೊಗೊತಾ ಇದ್ದೀನಿ. ಕಾಯಕ್ಕೆ ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಈಗ ಒಂದು ಕಪ್ಪು ಹಿಟ್ಟು ಹಾಕಿದ್ದೀನಿ, ಇನ್ನೂ 2 ಕಪ್ ಹಾಕಬೇಕು. ಸ್ವಲ್ಪ ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, 3 ಕಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಹುರ್ಗಡ್ಲೆ ತೊಗೊಳ್ತಾ ಇದ್ದೀನಿ. ಹುರ್ಗಡ್ಲೆ ಪುಡಿ ಮಾಡ್ಕೊಂಬಿಡೋಣ. ಹುರ್ಗಡ್ಲೆ ಹಾಕಿದ್ದೀನಿ ಪೌಡ್ರ್ ಮಾಡೋದಕ್ಕೆ. ಪುಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡಿ. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಲೋಟ ಇದರಲ್ಲಿ ಅರ್ಧ ಲೋಟ ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಕ್ರಿಸ್ಪಿಯಾಗಿ ಬರುತ್ತೆ, ಗರ್ಗರಿಯಾಗಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ ಈ ಥರ. ಒಂದು ಸ್ಪೂನ್ ಚಿಲ್ಲಿ ಪುಡಿ ಹಾಕೋಣ.
ಫೋನಲ್ಲಿ ಮಾತಾಡಿದ್ರು.
ಕಾಲು ಸ್ಪೂನ್ ಅರಿಶಿನ ಪುಡಿ,
ನಾವು ನೋಡಿಲ್ಲ. ಅವಾಗ ಜಾಸ್ತಿ ಅವನ ಅಂಗಡಿಯವ್ರಿಗೆ ಹೋಗೋದೇ ನಮ್ಮ ಕೈಗೆ.
ಹಿಂಗು ಒಂದು ಕಾಲು ಸ್ಪೂನ್ ಹಾಕೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಎಳ್ಳು,
ಇನ್ನು
ಜೀರಿಗೆ,
ಈಗಿದೆಯಲ್ಲ ಕ್ರಿಸ್ಮಸ್ ಇದೆಯಲ್ಲ, ಜನವರಿ ಒಂದು ಎರಡು ರಜೆ ಇದೆ. ಯಾವಾಗ ಬರ್ತಾರೆ ಅವರೇ ಪಾಪ ವ್ಯಾಪಾರ
ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ.
ಕರ್ಕೊಂಡು ಹೋಗ್ತಾರೆ. ನನ್ನ ಮಕ್ಕಳು ಕೆಲಸನೇ ಮೊನ್ನೆ ಯಾರೋ ವಿಡಿಯೋ ಕಾಲಲ್ಲೆಲ್ಲ ದುಡ್ಡು ತೋರಿಸಿದ್ರು.
ಕಾದಿರೋ ಎಣ್ಣೆ ಹಾಕ್ತಾಯಿದ್ದೀನಿ. ಕಾದಿರೋ ಎಣ್ಣೆ ಏನಕ್ಕೆ ಹಾಕ್ತಾರೆ ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ. ಯಾವಾಗಲೂ ಕಾದಿರೋ ಎಣ್ಣೆ ಹಾಕ್ತಾನೆ ಇರಬೇಕು ಚಕ್ಲಿಗೆಲ್ಲ. ಇದನ್ನು ಚೆನ್ನಾಗಿ ಸ್ಪೂನಲ್ಲಿ ಆ ಎಣ್ಣೆ ಎಲ್ಲ ಹೊಂದ್ಕೊಳ್ಳೋಂಗೆ ಕಕ್ಕಿಗೆ ಆದಷ್ಟು ಕೈಯಲ್ಲಿ ಕಲಸೋದಕ್ಕಿಂತ ಸ್ಪೂನಲ್ಲಿ ಕಲಸಿ, ಆಮೇಲೆ ಕೈಯಲ್ಲಿ ಹಿಡಿದು ನೋಡಿದಾಗ ಹದ ಅದು ಸರಿಯಾಗಿ ಬರುತ್ತೆ. ಆವಾಗ ನೋಡಿ ನೀರು ಹಾಕಿ ಕಲಿಸ್ಬೇಕು ಫ್ರೆಂಡ್ಸ್. ಈ ಥರ ಒಂದು ಸರಿ ಕೈಯಲ್ಲಿ ಕಲಿಸ್ಕೊಂಬಿಟ್ಟು ಹಿಂಗೆ ಬರಬೇಕು. ಕಲಿಸ್ಕೊಳ್ಳೋ ರೀತಿ ಇದೆ. ಎಣ್ಣೆ ಕಮ್ಮಿ ಆಗಿತ್ತು, ಈಗ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿದ್ದಕ್ಕೆ ನೋಡಿ ಹಿಂಗೆ ಬರಬೇಕು. ಹಿಡಿದ್ರೆ ಹಿಂಗೆ ಹಿಡಿದು ಬಂದರೆ ಆವಾಗ ಅದು ಸರಿಗಿದೆ ಅಂತ. ನೋಡಿ, ಇನ್ನೂ ಸರಿ ತೋರಿಸ್ತೀನಿ. ಈ ಥರ ಬರಬೇಕು. ಆವಾಗ ಇದನ್ನು ಈಗ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ಬಿಡೋಣ. ಈಗ ಕಲಿಸ್ತಾ ಇದ್ದೀನಿ. ಈ ಥರ ಕಲಿಸ್ಕೊಂಬಿಡ್ಬೇಕು ಎಲ್ಲನೂ. ಹಿಟ್ಟು ಟೈಟಾಗೂ ಇರಬಾರ್ದು, ಲೂಸಾಗೂ ಇರಬಾರ್ದು, ಒಂದೇ ಮೀಡಿಯಮ್ ಆಗಿರಬೇಕು. ಅದನ್ನು ನೋಡಿಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಇರಬೇಕು. ಈ ಥರ ಇರಬೇಕು, ಒಂದೇ ಹದದಲ್ಲಿದೆ. ಇವಾಗ ಚಕ್ಲಿ ಮಾಡೋಣ. ಎಣ್ಣೆ ಕಾಯಕ್ಕಿಡ್ತೀನಿ. ನಮ್ಮ ಮನೇಲಿ ಈ ಥರ ಗನ್ ಥರದ್ದಿದೆ. ಈ ಥರ ಒಂದು ಸ್ಟಾರ್ ಇರೋದನ್ನು ತಗೋಬೇಕು ಬಿಲ್ಲೆ. ಅದರಲ್ಲಿ ಈ ಥರ ಸಿಲಿಂಡ್ರ್ ಶೇಪ್ ಮಾಡಿಕೊಂಡು ಇದರೊಳಗೆ ತುಂಬಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚಕ್ಲಿ ಹಾಕಿ ಬಿಡ್ತಾಯಿದ್ದೀವಿ. ಈ ಥರ ರೌಂಡಕ್ಕೆ ಮಾಡ್ಕೋಬೇಕು. ಈಗ ಚಕ್ಲಿ ಎಣ್ಣೆಲಿ ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಚಕ್ಲಿ ಗರಿಗರಿಯಾದ ಚಕ್ಲಿ ರೆಡಿಯಾಗಿದೆ. ಜೊತೆ ಕಾಫಿನೂ ರೆಡಿಯಾಗಿದೆ. ಇವಾಗ ಟೀ ಟೈಮ್, ಕಾಫಿ ಟೈಮ್ಗೆ ಎರಡು ಚಕ್ಲಿ ತಿನ್ಕೊಂಡು ಹಂಗೆ ಕಾಫಿ ಕುಡ್ಕೊಂಡು ಚೆನ್ನಾಗಿರುತ್ತೆ.
ಚಕ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ರೀತಿ ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೆಂಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಾನು ನಿಮ್ಮ ಕಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋಲಿ ನೀವೇನು ಬೇಕು ಅಂದರೆ ಅದನ್ನು ನಾನು ಮಾಡಾಕ್ತೀನಿ ಫ್ರೆಂಡ್ಸ್. ಈಗ ನನ್ನ ವೀಡಿಯೋಸ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. Okay friends, thank you, bye friends.